ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಣ್ಣದ ಬದುಕೇ ಹಾಗೆ, ಇಲ್ಲಿ ಎಲ್ರಿಗೂ ಸಕ್ಸಸ್ ಸಿಗೋದಿಲ್ಲ. ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಬಂದವರೆಲ್ಲ ತಾವು ಅಂದ್ಕೊಂಡಿದ್ದು ಆಗೋದಿಕ್ಕಾಗಲ್ಲ. ಅದರಲ್ಲೂ ಹೆಣ್ಮಕ್ಳ ವಿಷಯದಲ್ಲಂತೂ ಸ್ವಲ್ಪ ಬೇರೆ ರೀತಿನೇ ಇದೆ ಬಿಡಿ. ಇಲ್ಲಿ ಅವಕಾಶಕ್ಕಾಗಿ ಹಾಸಿಗೆಗೆ ಕರೆಯೋರಿದ್ದಾರೆ, ಚಾನ್ಸ್ ಬೇಕು ಅಂದ್ರೆ ಚಾನ್ಸ್ ಕೊಡಿ ಅನ್ನೋ ಆಫರ್ ಇಡೋರಿದ್ದಾರೆ. ಗಿಣಿರಾಮ ಧಾರಾವಾಹಿಯ ನಟಿ nayana ಬದುಕಲ್ಲೂ ಒಂದಿಷ್ಟು ಕಹಿ ಘಟನೆ ನಡೆದಿದೆ. ವ್ಯಕ್ತಿಯೊಬ್ಬ ಮಾಡಿದ ಅಸಹ್ಯದ ಕೆಲಸಕ್ಕೆ ಆಕೆಯ ಬದುಕೇ ಹಾಳಾಗಿ ಹೋಯಿತು. ಒಂದೊಳ್ಳೆ ಸೀರಿಯಲ್ನಲ್ಲಿ ಅವಕಾಶ ಗಿಟ್ಟಿಸ್ಕೊಂಡವರು ನಿತ್ಯವೂ ಕಣ್ಣೀರಿಡುತ್ತಾ ಮನೆಗೆ ಹೋಗ್ತಾ ಇದ್ರಂತೆ. ನಟಿ nayana ಬದುಕನ್ನೇ ಹಾಳು ಮಾಡಿದ ಆ ವ್ಯಕ್ತಿ ಯಾರು, ಏನೆಲ್ಲ ಮಾಡಿದ್ದಾನೆ, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಗಿಣಿರಾಮ ಧಾರಾವಾಹಿಗೆ ದೊಡ್ಡ ಅಭಿಮಾನಿ ಬಳಗವೇ ಇತ್ತು. ಇದೇ ಧಾರಾವಾಹಿಯಲ್ಲಿ ಮೇಷ್ಟ್ರ ಮಗಳ ಪಾತ್ರದಲ್ಲಿ ನಟಿಸಿದ್ದ ನಟಿ nayana ಎಲ್ಲರೂ ಹುಬ್ಬೇರಿಸುವಂತೆ ನಟನೆ ಮಾಡ್ತಾ ಇದ್ರು. ತುಂಬಾನೇ ಸಿಂಪಲ್ ವ್ಯಕ್ತಿತ್ವದ ಹೆಣ್ಣುಮಗಳು ಇವರು. ಮೊದಲು ಮಾಡಿದ್ದು ಪಾಪ ಪಾಂಡು ಅನ್ನೋ ಕಾಮಿಡಿ ಧಾರಾವಾಹಿ. ಆ ಸೀರಿಯಲ್ನಲ್ಲಿ ಕಾಮಿಡಿಯನ್ ಆಗಿ ಕಾಣಿಸಿಕೊಂಡಿದ್ದ ನಟಿ nayana ಗಿಣಿರಾಮದಲ್ಲಿ ಅದಕ್ಕೆ ತದ್ವಿರುದ್ಧವಾದ ರೋಲ್ ಮಾಡಿದ್ರು. ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ನಯನಾಗೆ ಅಭಿಮಾನಿ ಬಳಗವೇ ಹುಟ್ಕೊಂಡಿತ್ತು. ಹೀಗೆ ಬಣ್ಣದ ಲೋಕದಲ್ಲಿ ಗುರುತಿಸಿಕೊಂಡು ತುಂಬಾನೇ ಕಷ್ಟದ ದಿನಗಳನ್ನ ನೋಡಿದ್ದಾರೆ. ಆತ್ಮೀಯರೇ, ನಟಿ nayana ಅವರ ಬದುಕನ್ನೇ ಹಾಳು ಮಾಡಿದ ಆ ವ್ಯಕ್ತಿ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರ ಹಿನ್ನೆಲೆ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಚಿಕ್ಕವರಿದ್ದಾಗ ಫುಟ್ಪಾತ್ ಮೇಲೆ ಅಂಗಡಿ ಹಾಕೊಂಡು ಮಾರಾಟಕ್ಕೆ ನಿಂತಿದ್ಯಾಕೆ ಅನ್ನೋದನ್ನ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಆಮೇಲೆ ಅಸಲಿ ಕಥೆಗೆ ಬರ್ತೀವಿ. ಆತ್ಮೀಯರೇ, ಕಲಾವಿದರು ಅಂದ್ರೆ ತುಂಬಾ ಹೈಫೈ life ಲೀಡ್ ಮಾಡ್ತಾರೆ. ಎಲ್ಲರೂ ಕಲಾವಿದರ ಕಾಲಡಿಗೆ ಬಂದ್ ಬೀಳ್ತಾ ಇರುತ್ತೆ ಅಂತ ಅನೇಕರು ಅಂದ್ಕೊಂಡಿರ್ತಾರೆ. ಹಾಗೆ ಅಂದ್ಕೊಳ್ಳುವಂತೆ ಈಗಿನ ಕೆಲ ಕಲಾವಿದರು ಬದುಕ್ತಿದ್ದಾರೆ ಕೂಡ. ಆದ್ರೆ ಎಲ್ಲರ ಬದುಕು ಹೀಗಿರೋದಿಲ್ಲ. ನಟಿಯರ ಮುಖದಲ್ಲಿ ಬಣ್ಣ ಕಾಣುವ ಹಾಗೆ ಅವರ ವೈಯಕ್ತಿಕ ಬದುಕು ಕೂಡ ಕಲರ್ಫುಲ್ ಆಗಿರೋದಿಲ್ಲ. ಕಲಾವಿದರು ಈ ಮಟ್ಟಕ್ಕೆ ಬರಲು ತುಂಬಾ ಕಷ್ಟ ಪಡಬೇಕಾಗುತ್ತೆ. ನಟಿ nayana ಕೆಳ ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ಹುಡುಗಿ. ಇವರಿಗೆ ಯಾವ ಮಟ್ಟಕ್ಕೆ ಕಷ್ಟ ಇತ್ತು ಅಂದ್ರೆ, ಅಕ್ಕನ ಸ್ಕೂಲ್ ಫೀಸ್ ಕಟ್ಟಿದ್ರೆ ನಯನಾಗೆ ಸ್ಕೂಲ್ ಫೀಸ್ ಕಟ್ಟೋಕ್ ಆಗ್ತಾ ಇರ್ಲಿಲ್ಲ. ಒಂದ್ ವೇಳೆ nayana ಸ್ಕೂಲ್ ಫೀಸ್ ಕಟ್ಟಿದ್ರೆ ಅವರ ಅಕ್ಕನ ಸ್ಕೂಲ್ ಫೀಸ್ ಕಟ್ಟೋಕೆ ಆಗ್ತಿರ್ಲಿಲ್ಲ. ಮನೆಯಲ್ಲಿ ಕಡು ಬಡತನ, ಒಂದ್ ಹೊತ್ತಿನ ಊಟಕ್ಕೂ ಪರದಾಡುವಂತ ಪರಿಸ್ಥಿತಿ. ಹೀಗಾಗಿ 3ನೇ ಕ್ಲಾಸ್ವರೆಗೂ ಹೇಗೋ ಮ್ಯಾನೇಜ್ ಮಾಡಿದ್ರು. 10ನೇ ಕ್ಲಾಸ್ವರೆಗೂ ಇವರ ಶಾಲೆ ಫೀಸನ್ನ ಬೇರೆಯವರೇ ಸ್ಪಾನ್ಸರ್ ಮಾಡಿದ್ರಂತೆ. ಮೊದಲೇ ಮನೆಯಲ್ಲಿ ಬಡತನ, ಹೀಗಾಗಿ ಹೊಸ ಬಟ್ಟೆಗಳನ್ನ ಕಾಣೋದು ವರ್ಷಕ್ಕೆ ಒಂದಿನ ಮಾತ್ರ. ಹುಟ್ಟುಹಬ್ಬಕ್ಕೆ ಎಷ್ಟೇ ಕಷ್ಟ ಇದ್ರೂ ಹೊಸ ಬಟ್ಟೆ ಬರ್ತಾ ಇತ್ತು. ಒಂದು ವೇಳೆ ಇಲ್ಲಿ ಮಿಸ್ ಆದ್ರೆ ದೀಪಾವಳಿಗೆ ಬರ್ತಾ ಇತ್ತು. ಬದುಕು ಹೇಗೋ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇರುವಾಗ ಜೀವನದಲ್ಲಿ ಏನನ್ನಾದ್ರೂ ಸಾಧಿಸಬೇಕು ಅನ್ನೋ ಹಂಬಲ ಇತ್ತು. ಹೀಗಾಗಿ nayana ಹಾಗೂ ಆಕೆಯ ಸ್ನೇಹಿತೆ ಸೇರ್ಕೊಂಡು ಫುಟ್ಪಾತ್ ಮೇಲೆ ಅಂಗಡಿ ಹಾಕ್ತಾರೆ. 250, 50, 100 ರೂಪಾಯಿಗೆ ಗಿಡ ಮಾರಾಟ ಮಾಡ್ತಾ ಇದ್ರು. ಆದ್ರೆ ಅಲ್ಲೂ ಕೂಡ ಮೋಸ ನಡೆದು ಹೋಯ್ತು. ಒಂದಿಷ್ಟು ಹಣ ಪಡೆದವ ಮೋಸ ಮಾಡಿ ಓಡ್ ಹೋಗಿದ್ದ.
ಆಮೇಲೆ ಶುರುವಾಗಿದ್ದು ಬಣ್ಣದ ಬದುಕಿನ ಕಥೆ. ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದ್ದ nayana ಪಾಪ ಪಾಂಡು ಸೀರಿಯಲ್ ಮೂಲಕ ಎಲ್ಲರ ಗಮನ ಸೆಳೆದ್ರು. ಈ ಸೀರಿಯಲ್ ಬಳಿಕ ಗಿಣಿರಾಮದಲ್ಲೂ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ಹೀಗೆ ಜೀವನದುದ್ದಕ್ಕೂ ಹಲವಾರು ಕಷ್ಟ ನೋಡಿದ್ದ nayana ತಮ್ಮ ಧಾರಾವಾಹಿ ಶೂಟಿಂಗ್ ಟೈಮ್ನಲ್ಲೂ ತುಂಬಾನೇ ನೋವು ಅನುಭವಿಸಿದ್ರು. ಆತ್ಮೀಯರೇ, nayana ಗಿಣಿರಾಮ ಧಾರಾವಾಹಿಯಲ್ಲಿ ಮೇನ್ ರೋಲ್ ಮಾಡ್ತಾ ಇದ್ರು. ಇವರು ಯಾವತ್ತೇ ಶೂಟಿಂಗ್ಗೆ ಬಂದ್ರು ಒಂದಿಷ್ಟು ಮಂದಿ ಹಿಂದಿನಿಂದ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿದ್ರಂತೆ. ಕ್ಯಾಮ್ರಾ ಮುಂದೆ ಬಂದು ನಿಂತ್ರೆ ಸಾಕು, ಅಸಹ್ಯ ಅನ್ನುವಷ್ಟರ ಮಟ್ಟಿಗೆ ಕೆಟ್ಟದಾಗಿ ಮಾತನಾಡಿದ್ರಂತೆ. ಆರೋಗ್ಯ ಕೈಕೊಟ್ರೂ ಸಹ ಶೂಟಿಂಗ್ಗೆ ಬರಬೇಕಿತ್ತು. ಒಮ್ಮೆ ಕೊರೋನಾ ಟೈಮ್ನಲ್ಲಿ ಕೋವಿಡ್ ಲಕ್ಷಣಗಳಿವೆ ಅಂತ ಹೇಳಿದ್ರು ಬಿಟ್ಟಿರ್ಲಿಲ್ವಂತೆ. ನೀವು ಶೂಟಿಂಗ್ಗೆ ಬರಲೇಬೇಕು ಅಂತ ಒತ್ತಾಯ ಮಾಡಿ ಶೂಟಿಂಗ್ಗೆ ಕರೆಸ್ಕೊಂಡಿದ್ರಂತೆ. ಶೂಟಿಂಗ್ ಸೆಟ್ನಲ್ಲಿ ನಿತ್ಯ ನಡೀತಾ ಇದ್ದ ಈ ರೀತಿಯ ಅಸಹ್ಯಕರ ಘಟನೆಯಿಂದ ಮಾನಸಿಕ ಖಿನ್ನತೆಗೆ ಹೋಗಿದ್ರು. ನಾನು ಸೀರಿಯಲ್ ಶೂಟಿಗೆ ಹೋಗಲ್ಲ ಅಂತ ಬಿಕ್ಕಿ ಬಿಕ್ಕಿ ಅತ್ತಿದ್ರಂತೆ. ಆದ್ರೆ ತಮ್ಮ ನೋವನ್ನ ಯಾರ ಬಳಿಯೂ ಹೇಳ್ಕೊಳ್ಳೋದಿಕ್ಕಾಗದ ಪರಿಸ್ಥಿತಿಯಲ್ಲಿದ್ರು. ಯಾವಾಗ ಇದು ತೀರಾ ಅತಿರೇಕ ಅನ್ಸೋದಕ್ಕೆ ಶುರುವಾಯ್ತೋ, ಈ ಸೀರಿಯಲ್ನೇ ಬಿಟ್ಟು ಬಿಡೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಕೊನೆಗೊಂದು ದಿನ ಗಿಣಿರಾಮ ಧಾರಾವಾಹಿಯಿಂದಲೇ ಹೊರಗೆ ಬರ್ತಾರೆ. ಆದ್ರೆ ಒಂದಿಷ್ಟು ಮಂದಿಗೆ ಇವರ ಮೇಲೆ ಅದೇನ್ ಸಿಟ್ಟಿತ್ತೋ ಗೊತ್ತಿಲ್ಲ, ಇವರ ಬದುಕನ್ನೇ ಹಾಳು ಮಾಡೋ ಹಂತಕ್ಕೆ ಬಂದ್ ನಿಲ್ತಾರೆ. ಗಿಣಿರಾಮ ಸೀರಿಯಲ್ ಆದ್ಮೇಲೆ ಈಕೆಗೆ ಯಾವ ಸೀರಿಯಲ್ನಲ್ಲೂ ಅವಕಾಶ ಸಿಗಬಾರ್ದು, ಹಾಗೆ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಇದೇ ಸಮಯದಲ್ಲೇ ತೆಲುಗಿನಲ್ಲಿ ಒಂದೊಳ್ಳೆ ಅವಕಾಶ ಸಿಕ್ಕಿರುತ್ತೆ. ಇದು ಸಹ ಹೇಗೋ ಆ ಪಾಪಿಗಳಿಗೆ ಗೊತ್ತಾಗ ಹೋಗುತ್ತೆ. ತೆಲುಗಿನಲ್ಲಿ ಸಿಕ್ಕಿದ್ದ ಆ ಅವಕಾಶವನ್ನ ಹಾಳು ಮಾಡಿಬಿಡ್ತಾರೆ. ಇದೆಲ್ಲದರಿಂದ ಸೋತು ಹೋಗಿರೋ ನಟಿ nayana ಮತ್ತೆ ಬಣ್ಣದ ಬದುಕಿಗೆ ಬರಬೇಕಾ ಬೇಡವಾ ಅನ್ನೋ ಯೋಚನೆಯಲ್ಲೇ ಇದ್ದಾರೆ. ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬಂದಿದ್ದ ಹೆಣ್ಮಗಳು ಇನ್ನೇನ್ ಒಂದೊಳ್ಳೆ ಬದುಕು ಕಟ್ಕೋಬೇಕು ಅನ್ನೋವಾಗ ಅಲ್ಲೂ ಕೂಡ ಆಟ ಆಡ್ತಾರಲ್ಲ, ನಿಜಕ್ಕೂ ಒಳ್ಳೇದನ್ನ ಕಾಣಲ್ಲ ಬಿಡಿ. ಹೆಣ್ಮಕ್ಳನ್ನ ಕಣ್ಣೀರು ಹಾಕ್ಸ್ದವರು ಉದ್ಧಾರ ಆಗಿರೋ ಉದಾಹರಣೆಯೇ ಇಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.